ಮೆಣಸಿನ್ಕಾಯಿನ ಹಂಗೆ ಸ್ವಲ್ಪ ಪ್ರೆಸ್ ಮಾಡಿ, ಸೊ ಅದ್ರ ಜೊತೆ ಟ್ರೈ ಮಾಡೋಣ ಈಗ. ಬಿಸಿ ಬಿಸಿ.
ಘಾಟು ತಲೆಗೆ ಹತ್ತಬೇಕು ಹಾಗೆ. ನಾ ನೋಡಿ, ಏನ್ ಮಾಡಿದೆ ಸಾರು, ಏನೇ ಇದು ತಿಳಿ ಸಾರು ಅನ್ಬೇಕು ಅವನು ಕುಡಿದ್ಬಿಟ್ಟು. ತಿಳಿ ಸಾಂಬಾರು ಕುದೀತಾ ಇದೆ.
ಹೌದು.
ಯಾವಾಗ ಈ ತರ ಮಧ್ಯದಲ್ಲಿ ಹಿಂಗೆ ಬಬಲ್ಸ್ ಬಂದು ಹಿಂಗೆ ಉಗ್ತಾ ಇದೆಯೋ ಆಗ ಯಾವುದೇ ಸಾಂಬಾರಾಗ್ಲಿ ಬೊಂಬಾಟಾಗಿರುತ್ತೆ.
ಹಾಂ,
ಈಗ ಮಿಕ್ಸಿ ಆಡ್ಸಾಗಿದೆ, ಈ ತರ ಪುಡಿ ಮಾಡ್ಕೊಂಡಿದ್ದೀನಿ ಇಷ್ಟೇ. ತರಿ ಸ್ವಲ್ಪ ತರಿ ಇರಬೇಕು.
ಹಲೋ ಎಲ್ರಿಗೂ ನಮಸ್ಕಾರ, ANISH MUNNA VLOGS ಎಲ್ರಿಗೂ ಸ್ವಾಗತ ಹೇಳ್ತಾ, ಸೊ ಮತ್ತೆ ಹೊಸ ವ್ಲಾಗ್ ಹೊಸ ರೆಸಿಪಿ ವಾಪಸ್ ಬಂದಿದ್ದೀವಿ. ನನ್ನ ಜೊತೆ ಶ್ರೀ ಹೋಟೆಲ್ ಓನರ್ ಆದ ಪ್ರಭು ಅವರಿದ್ದಾರೆ. ನಮಸ್ಕಾರ ಪ್ರಭು ಅವರೇ.
ನಮಸ್ಕಾರ ಸರ್.
ಪ್ರಭು ಅವರೇ, ವಾರ ವಾರ ಒಂದು ಸ್ಪೆಷಲ್ ಸ್ಪೆಷಲ್ ರೆಸಿಪೀಸ್ನ ತೋರಿಸ್ಕೊಡ್ತಾ ಬರ್ತಿದ್ದೀರಾ.
ಹೌದು,
ಸೊ ಇವತ್ತು ಯಾವ ಒಂದು ಸ್ಪೆಷಲ್ ರೆಸಿಪಿನ ನಮ್ಮ ವ್ಯೂವರ್ಸ್ಗೋಸ್ಕರ ತಗೊಂಡ್ಬಂದಿದ್ದೀರಾ?
ಈಗ ಎಲ್ಲರಿಗೂ ಯಕ್ಷ ಪ್ರಶ್ನೆ ಅಂದ್ರೆ ಏನ್ ಸಾರು ಮಾಡಬೇಕು, ಹೆಂಗ್ ಮಾಡಬೇಕು, ಅಯ್ಯೋ ಏನ್ ಸಾರು ಮಾಡೋದು, ದಿನ ಹೆಂಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ದಿಢೀರಂತ ಹತ್ತು ನಿಮಿಷಕ್ಕೆ ಆಗುವಂಥ ಒಂದು ತಿಳಿ ಸಾರನ್ನ ತೋರಿಸ್ಕೊಡ್ತಾ ಇದೀನಿ.
ಓಕೆ
ತಲೆಯಲ್ಲಿ ಏನಪ್ಪ ಅಂದ್ರೆ ಅಯ್ಯೋ ಏನ್ ಸಾರು ಮಾಡೋದು ರೀ, ಏನ್ ಸಾರು ರೀ ಮಾಡೋದು, ಪಕ್ಕದವ್ರ ಮನೆ ಕೇಳ್ತಾರೆ ಏನ್ರಿ ದಿನ ಹೆಂಗ್ರಿ ಏನ್ ಮಾಡೋದ್ರಿ, ಯಾವ ಸಾರು ಮಾಡೋದ್ರಿ ಡೈಲಿ ಅಂತ. ಅದಕ್ಕೆ ಹತ್ತು ನಿಮಿಷದಲ್ಲಿ ಆಗೋ ತಿಳಿ ಸಾರನ್ನ ಸಡನ್ ಆಗಿ ಆಗ್ಬೇಕು.
ಓಕೆ
ಹಿಂಗೆ ಅನ್ನ ಮಾಡಿದ ತಕ್ಷಣ ಹಿಂಗೆ ತಿಳಿ ಸಾರು ರೆಡಿ ಇರಬೇಕು. ಆ ಥರ ಆಗೋದಂತ ಇಮಿಡಿಯೇಟ್ಲಿ ಮಾಡೋಂಥದ್ದನ್ನ ನಾನು ತೋರಿಸ್ಕೊಡ್ತೀನಿ ರೆಸಿಪಿ.
ಓಕೆ ಪ್ರಭು ಅವ್ರು ಇವತ್ತು ನಿಮಗೆ ಒಂದು ಇನ್ಸ್ಟೆಂಟ್ Rasam ರೆಸಿಪಿನ ಹೆಂಗ್ ಮಾಡೋದನ್ನ ತೋರಿಸ್ಕೊಡ್ತಾರಂತೆ. ಸೊ ತಡ ಮಾಡೋದ್ ಬೇಡ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ಈ Rasam ಮಾಡೋದಕ್ಕೆ ಪ್ರಭು ಅವ್ರನ್ನೇ ಕೇಳ್ತಾ ವಿಡಿಯೋ ಶುರು ಮಾಡೋಣ. ಪ್ರಭು ಅವರೇ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀರಿ?
ಬನ್ನಿ ಸರ್, ಅದಕ್ಕೇನು ಜಾಸ್ತಿ ಇನ್ವೆಸ್ಟ್ಮೆಂಟು ಬೇಡ, ಏನು ಬೇಡ. ಇರೋ ಅಷ್ಟು ಮನೇಲಿರೋಂಥ ಐಟಮ್ಗಳಲ್ಲೇ ಬಳಸಿ ತಿಳಿ ಸಾರನ್ನ ಮಾಡೋಂಥದ್ದನ್ನ ಹೇಳ್ಕೊಡ್ತೀನಿ ಬನ್ನಿ ಸರ್.
ಸೊ ಬನ್ನಿ ಹಂಗ್ರೆ ವಿಡಿಯೋ ಶುರು ಮಾಡೋಣ.
ಸರ್ ಮೊದಲಿಗೆ ತಿಳಿ ಸಾರಿಗೆ ಏನೇನು ಐಟಮ್ ಬೇಕು, ಸಿಂಪಲ್ ಆಗಿರೋ ಐಟಮ್ಗಳು ಹೇಳ್ಕೊಡ್ತೀನಿ ಬನ್ನಿ ಸರ್. ನೋಡಿ ಇಲ್ಲಿ ಐಟಮ್ಗಳು: ಜೀರಿಗೆ, ಕಾಳುಮೆಣಸು ಐವತ್ತೈವತ್ತು ಗ್ರಾಮು, ಓಕೆನಾ, ಒಂಚೂ ಒಂದು ಬೆಲ್ಲ, ಒಂದು ಅರ್ಧ ಅಚ್ಚು ಬೆಲ್ಲ, ಹಿಂಗು ಮೇನ್ ಇದೆ ತಿಳಿ ಸಾರಿಗೆ ಮೇನ್ ರಾಜ ಅಂದರೆ ಹಿಂಗು.
ಓಕೆ ಓಕೆ ಓಕೆ
ಹಾಂ, ಆಮೇಲೆ ಕಾಯಿ ತುರಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಆಮೇಲೆ ಕಸ್ತೂರಿ ಮೆಂತ್ಯ, ಕರಿಬೇವು, ನಮ್ಮ ರಾಣಿ ತಂಗಿ <laughs> ಹಾಂ ಜಜ್ಜಿಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ, ಆಮೇಲೆ ಟೊಮೊಟೊ, ಆಮೇಲೆ ನಮ್ಮ ರಾಣಿ ಕೊತ್ತಂಬರಿ ಸೊಪ್ಪು.
ಹೌದು. ಓಕೆ, ರಾಣಿ ಮೇನು.
ಸರ್ ಇದಕ್ಕೆಲ್ಲ ಮೇನು ಈ ತಿಳಿ ಸಾರಿಗಾಗಲಿ, ಇಂಥ ಸಾಂಬಾರ್ಗಾಗಲಿ, ಇಂಥ ಐಟಮ್ಗಳೆಲ್ಲ ಮೇನು ಹುಣಸೆ ಹಣ್ಣು, ಹುಣಸೆ ಹುಳಿ ಇದೇ ಮೇನು. ತಿಳಿ ಸಾರಿಗಾಗಲಿ, ಸಾಂಬಾರ್ಗಾಗಲಿ, ಯಾವುದೇ ರೆಸಿಪೀಸ್ಗಾಗಲಿ ಹುಳಿ.
ಹೌದು.
ಈ ಹುಳಿನ ಈ ಹುಳಿಲೇ ನಾವು ರಸಂನ ರೆಡಿ ಆಗೋದು.
ಓಕೆ
ಈಗ ಬನ್ನಿ, ಇದು ಯಾವ ಪ್ರೊಸೀಜರ್ ಮಾಡಿದ್ದೀನಿ ಹೇಳ್ಕೊಡ್ತೀನಿ, ಸಿಂಪಲಾಗಿ ಹೇಳ್ಕೊಡ್ತೀನಿ. ಬೇಗ ಹತ್ತು ನಿಮಿಷಕ್ಕೆ ದಿಢೀರಂತ ಸಾರಾಗ್ಬಿಡ್ಬೇಕು ಸರ್.
ಓಕೆ
ಈಗ ನಾನು ಮೊದಲಿಗೆ ಕಾಳು ಮೆಣಸು ಮತ್ತು ಜೀರಿಗೆನ ಸಣ್ಣ ಜಾರಲ್ಲಿ ತಿಕ್ಕೋ ಆಡಿಸ್ಬೇಕು, ಸ್ವಲ್ಪ ಪುಡಿ ಮಾಡ್ಕೋಬೇಕು.
ಓಕೆ
ಅದನ್ನ ಹೇಗೆ ಪುಡಿ ಮಾಡಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ ಬನ್ನಿ ಸರ್, ಬನ್ನಿ. ಈಗ ಮಿಕ್ಸಿ ಆಡ್ಸಾಗಿದೆ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ಇಷ್ಟೇ. ತರಿ ಸ್ವಲ್ಪ ತರಿ ಇರಬೇಕು, ಅದು ಫುಲ್ಲು ಸ್ಮ್ಯಾಶ್ ಆಗಿರ್ಬೇಕು ಪೂರ್ತಿ ತಿರುಗ್ಬಿಟ್ಟು.
ಓಕೆ
ನೋಡಿ ಹಿಂಗಂದ್ರೆ ಹಿಂಗೆ ಕಾಣಿಸ್ಬೇಕು ಹಿಂಗೆ. ಇದು ಹೆಲ್ತ್ಗೂ ಭಾಳ ಒಳ್ಳೇದು. ಗಂಟ್ಲು ನೋವು, ಕೆಮ್ಮು ಇಂಥವ್ರಿಗೆ ಇದು Rasam ಮಾಡ್ಕೊಂಡು ಕುಡಿಬೇಕಾದ್ರೆ ಅನ್ನಕ್ಕೆ ಹಾಕಳ್ದೆ ಇರೋ ಕುಡಿಯೋದ್ರೂ ಚೆನ್ನಾಗಿರುತ್ತೆ.
ಹೌದು
ಇದರಲ್ಲೇ ಹೊಟ್ಟೆ ತುಂಬಿಸ್ಕೋಬೋದು.
ಹೌದು.
ಆ ಥರ ಘಮ ಘಮ ಅನ್ನತ್ತಿದು, ರುಚಿನೂ ಸಿಗುತ್ತೆ, ಹೆಲ್ತ್ಗೂ ಒಳ್ಳೇದು. ಕಾಳು ಮೆಣಸು ಜೀರಿಗೆ ಸೇರಿರುತ್ತಲ್ಲ, ಗಂಟ್ಲು ಕಡ್ತ, ಗಂಟ್ಲು ಕಿಚಿ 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 ಅನ್ನತ್ತೆ, ಅದೆಲ್ಲ ಹೋಗ್ಲಾಡ್ಸುತ್ತಿದ್ದು.
ಹೌದು.
ಈಗ ನಾನು ಮೊದಲಿಗೆ ಅವೆಲ್ಲ ಇಂಗ್ರೀಡಿಯೆಂಟ್ಸ್ ತೋರ್ಸೋಕ್ಕೂ ಮುಂಚೆ ನಾನು ಬೇಳೆನ ಕೂಗ್ಸಿಟ್ಕೊಬಿಟ್ಟಿದ್ದೀನಿ. ಒಂದು ಕಾಲು ಕೆ ಜಿ ಬೇಳೆ ಇಟ್ಕೊಂಡಿದ್ದೀನಿ ನೋಡಿ, ಬೇಳೆ ಕೂಗ್ಸಿಟ್ಕೊಬಿಟ್ಟಿದ್ದೀನಿ.
ಓಕೆ
ಫಸ್ಟಿಗೆ ನಾನು ನೂರ ಎಮ್ ಎಲ್ ಅಷ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ ಸಾಸಿವೆ ಜೀರಿಗೆ ಪಟ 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 ಅನ್ಸಿದೆ. ಇದ್ರ ಜೊತೆಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಕಸ್ತೂರಿ ಮೆಂತ್ಯ ಹಾಕೋತಾ ಇದ್ದೀನಿ, ಫ್ರೈ ಮಾಡ್ತಾ ಇದ್ದೀನಿ.
ಹಾ ಹಾ ಏನ್ ಘಮ ಘಮ ಅಂತ ಐತೆ ಆಗ್ಲೇ.
ಹಾಂ, ಆಗಲೇ ನೋಡಿ ಒಗ್ಗರಣೆಲೇ ಘಮ ಘಮ, ಫಸ್ಟ್ ಒಗ್ಗರಣೆಲೇ ಟೇಸ್ಟ್ ಇರೋದು.
ಹೌದು.
ಇದು ಫ್ರೈ ಆಗ್ತಿದ್ದಂಗೆ ಟೊಮೊಟೊನ ಹಾಕೊಬಿಡ್ಬೇಕು. ಹಾಂ, ಫ್ರೈ ಆಗ್ತಿದ್ದಂಗೆ ನಾನು ಟೊಮೊಟೊನ ಹಾಕೊಂಡೆ, ಚೆನ್ನಾಗಿ ರೋಸ್ಟ್ ಮಾಡೋದು. ಸಿಂಪಲ್ ತಿಳಿ ಸಾಂಬಾರು, ಏನು ತಲೆ ಹೋಗುವಂಥದ್ದು ಏನಿಲ್ಲ. ಮಾಡಿದ ತಕ್ಷಣ ಖುಷಿ ಆಗ್ಬಿಡ್ಬೇಕು ಮನೇಲಿ. ಹಾಂ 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 ಏನು ಮಾಡಿದೆ ಸಾರು, ಏನೇ ಇದು ತಿಳಿ ಸಾರು ಅನ್ಬೇಕು ಅವನು ಕುಡಿದ್ಬಿಟ್ಟು, ಅಷ್ಟು ಹುಮ್ಮಸ್ ಬಂದ್ಬಿಡುತ್ತೆ. ನಾನೀಗ ಇದಕ್ಕೆ ಹುಣಸೆ ಹುಳಿ ಬಿಡ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಯುತ್ತೆ. ಈಗ ಇದೇ ಟೈಮಲ್ಲಿ ಬೆಲ್ಲನೂ ಹಾಕೊಬಿಡ್ಬೇಕು. ಸ್ಪೆಷಲ್ ಇಂಗು ನಾನು ಎಮ್ ಟಿ ಆರ್ ಬಳಸ್ತೀನಿ, ನಿಮ್ಗೆ ಯಾವ್ದು ಅನುಕೂಲ ಅದು ಬಳಸಿ. ಇಂಗು ಎಲ್ಲ ಕಡೆ ಚೆನ್ನಾಗಿರೋ ಸಿಗುತ್ತೆ, L G, M T R ನಾನಾ ಥರ ಕಂಪ್ನಿಗಳಿದೆ, ತಗೊಳ್ಳಿ ಹಾಕೊಳ್ಳಿ, ಚೆನ್ನಾಗಿದೆ. ಇದು ತಿಳಿ ಸಾರಿಗೆ ಮೇನು ಇಂಗು.
ಓಕೆ.
ಹಿಂಗೆ ಹಾಕ್ತಾ ಇದ್ದೀನಿ ನೋಡಿ. ಆಗಲೇ ತಿಳಿ ಸಾರು ಸ್ವಾದ ಅಲ್ಲೇ ಘಮ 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 ಅಂತಿದೆ.
ಹೌದು ಹೌದು.
ಹಾ, ಕಾಳು ಮೆಣಸು ಜೀರಿಗೆ ಪೌಡ್ರು ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿಂಗ್ ಮಾಡಿಬಿಟ್ಟು ಇದಕ್ಕೆ ಬೇಳೆ ರಸ ಹುಯ್ದ್ರೆ rasam ರೆಡಿ.
Ready rasam.
ಹಾ, ಬೇಳೆ ಬೆಂದಿದೆ ನೋಡಿ. ಬೇಳೆ ಪರ್ಟಿಕ್ಯುಲರ್ Rasam ಮಾಡಬೇಕು ಅಂತಾನೆ ನಾನು ಬೇಳೆ ಬೇಯಿಸ್ಕೊಂಡಿರೋದು. ಸುಮ್ಮನೆ ನೀವು ಮನೇಲಿ Rasam ಮಾಡ್ಬೇಕು ಅಂದ್ರೆ ಈಗ ಸಾಂಬಾರು ಮಾಡ್ತಿರ್ತೀರ, ಒಂಚೂರು ಒಂದು ಕಪ್ ಕಟ್ಟು ಬೇಳೆ ಕಟ್ಟನ್ನ ತಗೊಂಡು Rasam ಮಾಡ್ಬೋದು.
Okay
ನಾನು ಪರ್ಟಿಕ್ಯುಲರ್ ಮಾಡಲೇಬೇಕು ಅಂತಾನೆ ಬೇಯಿಸ್ಕೊಂಡಿರೋದು ಬೇಳೆ, ಓಕೆನಾ?
ಓಕೆ
ದಿನ ಏನಾರು ಮಾಡೋರು ಹೋಟ್ಲುಗಳಿಗೆ ಎಲ್ಲ ಮಾಡ್ತಿರ್ತಾರಲ್ಲ, ಸಾಂಬಾರು ಮಾಡೋ ಟೈಮಲ್ಲಿ ಬೇಳೆ ಬೇಯಿಸ್ಕೊಂಡಿರ್ತಾರೆ, ಅಲ್ಲಿ ಮೇಲ್ಗಡೆ ಸ್ವಲ್ಪ ಒಂದು ಎರಡು ಜಗ್ಗಷ್ಟು ತಗೊಂಡಿರ್ತಾರೆ, ಅದರಲ್ಲಿ ತಿಳಿ ಸಾರು ಅದೇನು ಇಷ್ಟು ಮಾಡ್ರೆ ಇಷ್ಟ ಆಗುತ್ತೆ.
ಓಕೆ.
ಹಾಂ, ಬೇಳೆ ಕಟ್ಟನ್ನ ಬಗ್ಗಿಸ್ಕೊತಾ ಇದ್ದೀನಿ.
ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ನಿಮ್ಗೆ ಎಷ್ಟು ತಕ್ಕ ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗುತ್ತೆ. ಆಗ ಇದರಲ್ಲಿ ಉಪ್ಪು ಹಾಕಿದ್ದೀನಿ. ಅರ್ಧ ಹೋಳು ಕಾಯಿನ ನಾನು ತುರಿದಿಟ್ಕೊಂಡಿದ್ದೆ, ಹಾಕ್ತಾ ಇದ್ದೀನಿ ಮೇಲೆ ಡೆಕೋರೇಷನ್ನು. ಆಮೇಲೆ ಮಧ್ಯ ಮಧ್ಯ ಅದು ತಿಳಿ ಸಾರು ಕುಡಿಬೇಕಾರಾಗ್ಲಿ ತಿನ್ಬೇಕಾಗ್ಲಿ ಮಧ್ಯ ಮಧ್ಯ ಇದು ಇದೆಯಲ್ಲ ಎಳೆಗಳು, ಕೊಬ್ಬರಿ ಎಳೆ, ಅದು ಬಾಯಿಗೆ ತಿಂತಾ ಇದ್ರೆ ಅದೊಂಥರ ಅದೇ ಬೇರೆ ಟೇಸ್ಟು.
ಹೌದು ಹೌದು.
ಹಾಂ
ಈ ಒಂದು ತಿಳಿ ಸಾರಿಗೆ ತುಂಬಾ ವೆರೈಟೀಸ್ ಆಫ್ ನೇಮ್ಸ್ ಇದೆ ಅಂತಾನೆ ಹೇಳ್ಬೋದಲ್ವಾ?
ಹೌದು ಸರ್, ಮೆಡ್ರಾಸ್ Rasam ಅಂತಾರೆ, ತಿಳಿ ಸಾರು ಅಂತಾರೆ ಕೆಲವೊಬ್ರು, ಆಮೇಲೆ Rasam ಅಂತಾರೆ.
Rasam, ಈ ಮೆಣಸಿನ ಸಾರು ಎಲ್ಲ ಆಲ್ಮೋಸ್ಟ್.
ಆ ಮೂರ್ನಾಲ್ಕು ಥರ ಹೆಸರುಗಳಿದೆ, ಒಂದೊಂದರಲ್ಲೂ ಒಂದೊಂದ್ ಥರ. ಈ ತಮಿಳ್ನಾಡು ಸೈಡ್ ಮದ್ರಾಸ್ Rasam ಮದ್ರಾಸ್ Rasam ಅಂತಾರೆ, ಇನ್ನೊಂದು ಕೇಳಿದ್ರೆ ಬಾಂಬೆ Rasam ಬಾಂಬೆ Rasam ಅಂತಾರೆ. ಮದುವೆ ಮನೆಗಳಲ್ಲಿ ಜಾಸ್ತಿ ಮಾಡೋದಿದೆ ಮೆಣಸು ಸಾಂಬಾರು, ಮೆಣಸು ಕಾಳು ಮೆಣಸು ಜೀರಿಗೆ ಸಾಂಬಾರು ಅಂತಾರೆ.
ಓಕೆ. ಸೊ ಆಲ್ಮೋಸ್ಟ್ ಒಂದ್ ಮನೇಲಿ ಈಗ ಯಾರಿಗಾರು ಹುಷಾರಿಲ್ಲ, ನೆಗಡಿ ಶೀತ ಅಂದ್ರೆ ಇಮಿಡಿಯೇಟ್ ಮೆಡಿಸಿನ್ ಇದು ಒಂಥರ.
ಹಾ ಹಾ ನೆಗಡಿ ಇಮಿಡಿಯೇಟ್ಲಿ ಮಾಡ್ಬೋದು. ಆಮೇಲೆ ಇಮಿಡಿಯೇಟ್ಲಿ ಹತ್ತು ನಿಮಿಷಕ್ಕೆ ಸಾರು ರೆಡಿ ಆಗುತ್ತೆ. ಬೇರೆ ಮಸಾಲೆ ಐಟಮ್ ಏನ್ ಹಾಕಿದೀವಿ ನಾವು, ರುಬ್ಬ ಪಬ್ಬ ಏನು ಇಲ್ಲ.
ಹೌದು ಹೌದು ಹೌದು.
ಮೆಣಸು ಜೀರಿಗೆ ರುಬ್ಬದ್ನ ಬಗ್ಸದ್ನ.
ಸೊ ನೀವು ಅದೇ ಸ್ಟಾರ್ಟಿಂಗ್ ಹೇಳ್ದಂಗೆ ಆ ದಿನ ಏನ್ ಮಾಡೋದು ಕನ್ಫ್ಯೂಷನ್ ಅಂದ್ರೆ ತಿಳಿ ಸಾರೇ ಒಂದು ಫಸ್ಟ್ Priority, first option.
ಹಾ ಹೌದು, ತಿಳಿ ಸಾರು. ಹಾ ಇದು ಹೆಂಗಿದ್ರು ಚೆನ್ನಾಗಿರುತ್ತೆ. ಬೇಕಾದ್ರೆ ಎರಡು ದಿನ ಕುದಿಸಿ ತಿಂದ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ.
ಹೌದು, ಕುದಿಸಿದಷ್ಟು ರುಚಿ ಜಾಸ್ತಿ.
ಹ್ಮ್ ಹಾ ಇದು ಹುಳಿನೇ, ಇದರಲ್ಲಿ ಮೇನ್ ಹುಳಿ ಇರುತ್ತಲ್ಲ ಅದೇ ಅಂಶದಲ್ಲಿ Rasam ಆಗೋದು.
ಹೌದು,
ತಿಳಿ ಸಾರು, Rasam, ಮೆಡ್ರಾಸ್ Rasam ಎಲ್ಲ ಒಂದೇ.
ಎಲ್ಲ ಒಂದೇ.
ಹಾ ಮಾಡೋ ಮೆಥಡ್ಗಳು ಬೇರೆ ಬೇರೆ ತರ ಮಾತ್ರ.
ಸೊ ಅದು ಇದನ್ನ ಮೆಥಡ್ ಎಲ್ಲ ಓಕೆ
ಈಗ ಟೊಮೊಟೊದಂದ್ರೆ ಟೊಮೊಟೊ Rasam ಬೇರೆ ಬರುತ್ತೆ, ಅದಕ್ಕೆ ತಿಳಿ ಸಾರು ಪುಡಿ ಬೇರೆ ಬರುತ್ತೆ.
ಓಕೆ.
ಟೊಮೊಟೊದಲ್ಲಿ ಮಾಡೋದು ಬರೀ ಟೊಮೊಟೊ, ಬೇರೆ ಏನಿಲ್ಲ. ಇದೇನಪ್ಪ ಮೆಣಸಿನ್ಕಾಯಿ, ಜೀರಿಗೆ, ಕಾಳು ಮೆಣಸಲ್ಲಿ ಇದು ಕೂತಿರೋದು.
ಸೊ ನೀವು ಸ್ಟಾರ್ಟಿಂಗ್ ಪೌಡ್ರ್ ಮಾಡ್ಕೊಂಡ್ರಲ್ಲ, ಸೊ ಅದನ್ನ ಮೈನ್ ಹಾಕಿ ಮಾಡಿರೋದು.
ಹಾ ಹಾ ಆ ತರ. ಹೌದು, ಕೆಲವೊಂದು ಪೌಡ್ರುಗಳಿದೆ, ಅದನ್ನು ತೋರಿಸ್ಕೊಡ್ತೀನಿ.
ಹಾಂ, ಇನ್ಸ್ಟೆಂಟ್ ಪೌಡರ್ಸ್.
ಹಾ ಇನ್ಸ್ಟೆಂಟ್ ಪೌಡ್ರ್ ನಾವು ಮನೇಲಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ, ಹೊರಗಡೆ ದುಡ್ಡು ಖರ್ಚು ಮಾಡಿ ತಗೊಳ್ಳೋದ್ಕಿಂತ ಮನೇಲೆ ಸಿಂಪಲ್ ಆಗಿ ಇರೋ ಐಟಮ್ಗಳಲ್ಲಿ ಹೇಗೆ ಮಾಡ್ಕೊಳ್ಳೋದು ಅದನ್ನು ತೋರಿಸ್ಕೊಡ್ತೀನಿ.
ಓಕೆ. ಹಾಂ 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 ಓಕೆ. ಆ್ಯಂಡ್ ಮೈನು ನೀವು ಒಂದು ಕಿಂಗ್ ಕಿಚನ್ ಕಿಂಗ್ ಪೌಡರ್ ಹೇಳ್ತೀರಲ್ಲ, ಸೊ ಅದನ್ನ ಒಂದ್ಸಲ ತೋರಿಸಿ.
ಹಾ ಕಿಚನ್ ಕಿಂಗು ಹಾ ತೋರಿಸ್ಕೊಡ್ತೀನಿ.
ಓಕೆ.
ಇದ್ರ ಜೊತೆ ಲಾಸ್ಟ್ಗೆ ಮೇನ್ ಪ್ರಿಪ್ರೇಷನ್ ಎಲ್ಲ ಮುಗಿದ್ಮೇಲೆ ಅಲಂಕಾರ ಪ್ರಿಯೆ ಇದರಲ್ಲ ಕೊತ್ತಂಬರಿ ಸೊಪ್ಪು, ಇದನ್ನ ಹಾಕಿದ್ರೆ ಒಂದು ಕಳೆ ಅಡುಗೆಗಳಿಗೆ.
ರಾಣಿ. ಹೌದು ಹೌದು
ನೋಡಿ ಹೆಂಗಿದೆ ಲುಕ್ಕು. ಆ ಅಲ್ಲಲ್ಲ, ಮದುವೆ ಏನ್ ರೆಡಿ ಆದಂಗೆ ಆಗೋಯ್ತು ತಿಳಿ ಸಾರು.
ಹೌದು.
<laughs> ನೋಡಿ ನೋಡಿ ನೋಡಿ.
ಸೊ ಮದುವೆಲೂ ಇದೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಈ ರೆಸಿಪಿ ಒಂದು Rasam ಅನ್ನೋದು.
ಹಾ ಹೌದು, ತಿಳಿ ಸಾಂಬಾರು ಕುದೀತಾ ಇದೆ.
ಹೌದು.
ಯಾವಾಗ ಈ ತರ ಮಧ್ಯದಲ್ಲಿ ಹಿಂಗೆ ಬಬಲ್ಸ್ ಬಂದು ಹಿಂಗೆ ಉಗ್ತಾ ಇದೆಯೋ ಆಗ ಯಾವುದೇ ಸಾಂಬಾರಾಗ್ಲಿ ಬೊಂಬಾಟಾಗಿರುತ್ತೆ ಅಂತ.
ಹಾಂ,
ಯಾವುದೇ ಸಾಂಬಾರಾಗ್ಲಿ, ಯಾವುದೇ ತಿಳಿ ಸಾರಾಗ್ಲಿ, ಏನೇ ಆಗ್ಲಿ ಈ ತರ ಮಧ್ಯದಲ್ಲಿ ಕುದಿಬೇಕು.
ಓಕೆ,
ಅಕ್ಕಪಕ್ಕ ಕುದಿದ್ರೆ, ಮಧ್ಯದಲ್ಲಿ ಕುದಿದ್ರೆ ಹುಳಿ, ಉಪ್ಪು, ಖಾರ ಎಲ್ಲ ಕರೆಕ್ಟ್ ಆಗಿದೆ, ಬೊಂಬಾಟಾಗಿದೆ ಸಾಂಬಾರು ಅಂತ ರೆಡಿ ಆಗಿದೆ.
ಕರೆಕ್ಟ್.
ಬನ್ನಿ.
ಓಕೆ.
ಹಾ ಸರ್, ಈಗ ಫೈನಲ್ ಆಗಿ ಮುಗ್ದಿದೆ.
ಹೌದು
ತಗೊಳ್ಳಿ ತಿಳಿ ಸಾಂಬಾರು ಟೇಸ್ಟ್ ನೋಡ್ಬಿಟ್ಟು ಆಡಿಯನ್ಸ್ ಕೇಳಿ. ಇದನ್ನ ರೈಸ್ ಜೊತೆನೂ ತಿನ್ಬೋದು, ಹಾಗೇನು ಕುಡಿಬೋದು. ಬರ್ತಾರೆ ಈಗ ಕೆಮ್ಮು ಏನಾರ ಮಾಡಪ್ಪ ಅಂತ, ಆಗ ತಿಳಿ ಸಾರು ಮಾಡ್ಕೊಟ್ರೆ ಕೆಮ್ಮು ರೆಡಿ.
ಹೌದು.
ಹಾಂ
ಸೊ ಫೈನಲಿ Rasam ಅಂತ ಹೇಳೋ, ತಿಳಿ ಸಾಂಬಾರು ಅಂತ ಹೇಳೋ, ಮದರಾಸಿ Rasam ಅಂತಲೂ ಹೇಳಿದ್ರಿ. Rasam ಫೈನಲಿ ರೆಡಿಯಾಗಿ ನನ್ನ ಕೈ ತಲುಪಿದೆ. ಸೊ ಇವಾಗ ಟೇಸ್ಟ್ ನೋಡೋಣ. Rasam ಬಿಸಿ ಬಿಸಿ.
ಹಾಂ ಹಾಂ
ಇದು ಸ್ಟಾರ್ಟಿಂಗ್ ಕುಡಿದ್ರೆ ಗಂಟ್ಲು ಹೊಡಿಯುತ್ತೆ, ಅದೇ ಸ್ಪೆಷಲ್ ಇದು Rasam ಅಂದ್ರೆ.
ಪ್ರಭು ಅವರೇ, ಸಕ್ಕತ್ತಾಗಿದೆ.
ಹಾ
ಸೊ ಬೇವುತ್ಕೊಬಿಡ್ಬೇಕು ಹಂಗೆ ಕುಡಿತಾ ತಿಂತಾ ಇದ್ರೆ
ಹಾ ಇಮಿಡಿಯೇಟ್ಲಿ ಗಂಟ್ಲು ಕೊರ್ತಾ ಏನಾರು ಇದ್ರೆ ಹಂಗೆ ಹೊಂಟೋಗ್ಬಿಡುತ್ತೆ.
ಅಮೇಸಿಂಗ್ ಮಾತ್ರ. ನೀವು ಅವಾಗಲೇ ಹೇಳಿದ್ರಿ ಆ ಕಾಯಿ ತುರಿ ಏನು ಹಾಕಿದ್ರಿ ನೀವು, ಸೊ ಅದು ಬಾಯಿ ಸಿಗ್ತಾ ಇದೆ.
ಹಾ ಅದ್ ಹೇಳೆ ಬಾಯಿಗೆ ಸಿಗ್ಬೇಕು.
ಸೊ ಅದೇ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು.
ಹಾ
ಆ Rasam ಅಂತೂ ಅಲ್ಟಿಮೇಟು. ಸೊ ಇನ್ನೊಂದು ತಗೋತೀನಿ ನಾನು. ಆಹಾ ಆಹಾ ಹಿಂಗೆ ಕುಡಿತಾ ಇದ್ರೆ ಈ ಥರ ಮಜಾ, ಇನ್ನು ವಿತ್ ರೈಸ್ ಅಂತೂ ಟೇಸ್ಟ್ ನೋಡ್ಬಿಟ್ರೆ ಇನ್ನೂ ಒಂಥರ ಮಜಾ. ಸೊ ಹಾಂ ಹಾಂ ಹಾಂ
ಹೌದು ನೋಡಿ ಸರ್, ಅನ್ನದ ಜೊತೆ ತಿನ್ಬಿಟ್ಟು ಹಾ ಹಾ ನೋಡಿ ಆ ಟೊಮೊಟೊ ಪೀಸು, ಹಾ ಇದು ನಿಮಗೆ ಒಳ್ಳೆ ಫ್ಲೇವರ್ ಬಾಯಿಗೆ ಒಂಥರ ಸಿಗುತ್ತೆ ಇದುವಾಗಿ.
ಹೌದು. ಸೊ ಅವಾಗಲೇ ಹಂಗೆ ಟ್ರೈ ಮಾಡಿದೆ ರಸಮ್ನ, ಆ್ಯಂಡ್ ಇವಾಗ ವಿತ್ ರೈಸ್ ಜೊತೆ. ಸೊ
ಆಲ್ಮೋಸ್ಟ್ ಈಗ ಫಿಲಮ್ ಆಕ್ಟರ್ಸ್ ಆಲ್ಮೋಸ್ಟ್ ಇಂಟರ್ವ್ಯೂ ಕೊಟ್ಟಿರ್ತಾರಲ್ಲ ನೋಡಿ, ಮಾತೆತ್ತಾರೆ ಬರೀ ತಿಳಿ ಸಾರ್ ಬಗ್ಗೆನೇ ಹೇಳ್ತಾರೆ ಹೊರತು ಬೇರೆ ಯಾವ್ದೋ ಅಡುಗೆ ಬಗ್ಗೆ ಇನ್ನು ಬೇರೆ ಬೇರೆ ಥರ ಅವ್ರಿಗಿರೋ ದುಡ್ಡಲ್ಲಿ ಏನೇನು ಅಡುಗೆ ಎಲ್ಲ ತಿನ್ಬೋದು.
ಹೌದು ಹೌದು
ಅವತ್ತು ಮಾಡ್ ಹೇಳೋದು ಹೇಳಿ ತಿಳಿ ಸಾರು ಈ ಥರ ಐಟಮ್ಗಳೇ ಜಾಸ್ತಿ ಹೇಳೋದು.
ಹೌದು ಹೌದು
ಯಾಕಂದ್ರೆ ಇದು ಹೆಲ್ತಿ ಫುಡ್ಡು, ಇವನ್ ಏನು ಹೆಲ್ತ್ ಕೆಡಿಸೋವಂಥದ್ದು ಏನೂ ಇಲ್ಲ ಇದರಲ್ಲಿ.
ಹೌದು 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 ಹೌದು.
ಹಾಂ
ಸೊ ಇವಾಗ ರೈಸ್ ಜೊತೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಮೆಣಸಿಕಾಯಿ, ಟೊಮೊಟೊ ಎಲ್ಲ ಇದೆ. ಸೊ ಮೆಣಸಿಕಾಯಿನ ಹಂಗೆ ಸ್ವಲ್ಪ ಪ್ರೆಸ್ ಮಾಡಿ, ಸೊ ಅದ್ರ ಜೊತೆ ಟ್ರೈ ಮಾಡೋಣ ಈಗ. ಬಿಸಿ ಬಿಸಿ.
ಘಾಟು ತಲೆಗೆ ಹತ್ತಬೇಕು ಹಾಗೆ. ನಾ ನೋಡಿ ಕೆಮ್ಮು ಬರುತ್ತಲ್ಲ, ಈ ಗಂಟ್ಲು ಹೋಯ್ತು ನಿಮ್ ಕ ಕೆಮ್ಮಿದ್ರೆ ಕ್ಲಿಯರ್.
ಆಹಾ, ಎಲ್ಲ ಆಲ್ ಕ್ಲಿಯರ್ ಆಗ್ಬಿಡ್ಬೇಕು ಹಂಗೆ.
ಹಾ
ಸೊ ಆ ಘಾಟು ಆ್ಯಂಡ್ ಆಗಲೇ ನೀವು ಹೇಳಿದ್ರಿ ತೆಂಗಿನಕಾಯಿ ತುರಿ ಮಧ್ಯ ಮಧ್ಯ ಸಿಗ್ಬೇಕು ಅಂತ, ನಾ ಕುಡಿಯುವಾಗಲೂ ಸಿಕ್ತು, ಈಗ ತಿನ್ನುವಾಗಲೂ ಸಿಗ್ತಾ ಇದೆ.
ಹಾ ಹಾ ಇದೇ ಇದ್ರ ಸ್ಪೆಷಾಲಿಟಿ, ಕೆಮ್ಮೆ ಸ್ಪೆಷಾಲಿಟಿ.
ಸೊ ಟೇಸ್ಟ್ ಅಂತೂ ಅಲ್ಟಿಮೇಟು. ಹೌದು ಹೌದು.
ಕೆಮ್ಮು ಹೋಗೋದು ಹೊರ ಹೊರಗೆ ತರಿಸ್ಬಿಡುತ್ತೆ ಏನೇ ಇದ್ರು.
ಸೊ ಇನ್ಸ್ಟಂಟ್ ರೆಸಿಪಿ ಆ್ಯಂಡ್ ಪ್ರಭು ಅವರು ಅವ್ರ ಸ್ಟೈಲ್ ನಿಮ್ಗೆ ತೋರಿಸ್ಕೊಟ್ಟಿದ್ದಾರೆ.
ಹಾ
ಸೊ ಇದೇ ರೀತಿ ನೀವು ಟ್ರೈ ಮಾಡಿ ಹೆಂಗಿತ್ತು ಏನು ಅಂತ ಮರೀದೆ ವಿಡಿಯೋ ಕಮೆಂಟ್ ಹಾಕಿ ಅಂತ ಹೇಳ್ತಾ, ಆ್ಯಂಡ್ ಬಿಸಿ ಬಿಸಿ ಇದೆ. ಸೊ ಕಂಪ್ಲೀಟ್ ಆಗಿ ತಿಂದು ಮುಗಿಸಿ ಮತ್ತೆ ನಿಮಗೆ ಸಿಗ್ತೀನಿ. ಸೊ ಪ್ರಭು ಅವರೇ, ಸೂಪರ್ ಅಲ್ಟಿಮೇಟ್ ರೆಸಿಪಿ ಅಂತೂ Rasam, ಎರಡು ಮಾತೇ ಇಲ್ಲ ಅದ್ರ ಬಗ್ಗೆ. ಸೊ ಬೆಳ್ಳುಳ್ಳಿ ಮಧ್ಯ ಮಧ್ಯ ಸೊ ತಿಂತಾ ಇದ್ರೆ. ಆ್ಯಂಡ್ ಈವನ್ ನಾನು ಹೋಗೋಕ್ಕಿಂತ ಮುಂಚೆ ಪ್ರಭು ಅವ್ರಿಗೆ ಆಗಲೇ ಹೇಳಿದೆ, ಸೊ ಸ್ವಲ್ಪ ಮನೆಗೂ ಕೊಟ್ಬಿಡಿ ತಗೊಂಡು ಹೋಗ್ತೀನಿ ಅಂತ. ಸೊ ಮನೆಗೂ ತಗೊಂಡೋಗಿ ಮತ್ತೆ ರಾತ್ರಿ ಮತ್ತೆ ಟ್ರೈ ಮಾಡ್ತೀನಿ ನಾನು. ಆ ಇನ್ನೊಂಥರ ರುಚಿ ಆಗಿರುತ್ತೆ ಅಂತ ಹೇಳ್ಬೋದು.
ಹೌದು, ಕುಗ್ಸಿ ಕುಗ್ಸಿ ಇನ್ನಂತ ಟೇಸ್ಟ್ ಬೇರೆ ತರ ಇರುತ್ತೆ.
ಮತ್ತೆ ಬಿಸಿ ಮಾಡ್ಕೊಂಡು ತಿಂದ್ರೆ ಇನ್ನೂ ಒಂದು ರುಚಿ ಅಲ್ಟಿಮೇಟು. ಸೊ ಕಂಪ್ಲೀಟ್ ಆಗಿ ತಿಂದು ಮುಗಿಸಿ ಮತ್ತೆ ನಿಮಗೆ ಸಿಗ್ತೀನಿ. ಸೊ ಫೈನಲಿ ಪ್ರಭು ಅವರು ಈ ವಾರ ನಿಮಗೆ ಒಂದು ಇನ್ಸ್ಟೆಂಟ್ Rasam ರೆಸಿಪಿನ ತೋರಿಸ್ಕೊಟ್ಟಿದ್ದಾರೆ. ಸೊ ಪ್ರಭು ಅವರೇ, ರೆಸಿಪಿ ಅಂತೂ ಅಲ್ಟಿಮೇಟ್ ಆಗಿತ್ತು, ಅದು ನಿಮ್ಮ ಸ್ಟೈಲಲ್ಲಿ ಸೂಪರ್ ಸೂಪರ್ ಸೂಪರು, ಎಷ್ಟು ಮಾತೇ ಇಲ್ಲ ಹೊಗಳಕ್ಕೆ.
ಹೌದು. ಹಾ
ಸೊ ಆ ಥರ ಇತ್ತು ಅಲ್ಟಿಮೇಟ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನೀವು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿರ್ತೀರಾ ಅನ್ಕೋತೀನಿ. ಸೊ ಅದೇ ರೀತಿ ಟ್ರೈ ಮಾಡಿ ಹೆಂಗಿತ್ತು ಏನು ಅಂತ ಮರೀದೆ ವಿಡಿಯೋ ಕಮೆಂಟ್ ಹಾಕಿ. ಸೊ ಮತ್ತೆ ನೆಕ್ಸ್ಟ್ ವಾರ ಪ್ರಭು ಜೊತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರಾ ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
thank you.